ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ರೈತರಿಗೆ ನೀಡಿರುವ ಬೆಳೆ ಪರಿಹಾರ ಹಣವನ್ನು ಬ್ಯಾಂಕ್ಗಳು ರೈತರಿಗೆ ನೀಡದೆ ರೈತರ ಹಣ ಸಾಲ ಇದೆ ಎಂದು ಪಾವತಿ ಮಾಡಿಕೊಳ್ಳುತ್ತಿದೆ ಎಂಬ ಆರೋಪ ಕೇಳಿಬರುತ್ತಿದೆ. ಈಗಾಗಲೇ ಕಲಬುರಗಿ ಜಿಲ್ಲಾಧಿಕಾರಿಗಳು ಎಲ್ಲಾ ಬ್ಯಾಂಕುಗಳಿಗೆ ಯಾವುದೇ ರೀತಿ ರೈತರ ಪರಿಹಾರವನ್ನು ವಿಳಂಬ ಮಾಡದೆ ಸಂಪೂರ್ಣವಾಗಿ ವಿತರಿಸಬೇಕು ಎಂಬ ಆದೇಶ ಮಾಡಿದರೂ ಕೆಲವು ಬ್ಯಾಂಕ್ಗಳು ರೈತರಿಗೆ ಪರಿಹಾರವನ್ನು ನೀಡದೆ ನಿರ್ಲಕ್ಷ್ಯ ಮಾಡುತ್ತಿದೆ. ಇಂದು ಜೇವರ್ಗಿ ತಾಲೂಕಿನ ನೆಲೋಗಿ ಗ್ರಾಮದ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ಗೆ ತಾಲೂಕು ದಂಡಾಧಿಕಾರಿಗಳು ದೌಡಾಯಿಸಿ ರೈತರ ಪರಿಹಾರವನ್ನು ಯಾವುದೇ ರೀತಿ ವಿಳಂಬ ಮಾಡದೆ ತಕ್ಷಣ ವಿತರಿಸಬೇಕೆಂದು ಬ್ಯಾಂಕ್ ಮ್ಯಾನೇಜರ್ಗೆ ಎಚ್ಚರಿಸಿದರು. Bureau report, Jevargi.
ಜಾಸ್ತಿ ಫ್ಲಡ್ ಬಂದು ಸಮಸ್ಯೆ, ಅವ್ರಿಗೆ ಬರ್ಬೇಕಾದ ಪರಿಹಾರನೇ ನಾವು ಆ, ಸ್ವಲ್ಪ ಕಡಿಮೆ ಟೈಪ್ದಾಗ ಕೊಟ್ಟದ.
ಹಾಂ ಹಾಂ
ಈಗ ನೀವು ಅದನ್ನೇ ಅದ್ರಾಗ ಮುರ್ಕೊಂಡ್ಬಿಟ್ರೆ ಮತ್ತೆ ಅವ್ರಿಗೆ ತೊಂದರೆ ಆಗುತ್ತೆ.
ಮುರ್ಕೊಂಡಿಲ್ಲ ಸರ್, ಸೆಟಲ್ಮೆಂಟ್ ಮಾಡ್ಕೊಂತ ಹೇಳ್ತಾ ಇದೀವಿ.
ಹಾ,
ಫೋರ್ಸ್ ಮಾಡ್ತಾ ಇದೀವಿ ಹೊರತು ನಾವು ಅವ್ರಿಗೆ ಹಾಕಿಲ್ಲ.
ಇಲ್ಲ, ಈಗ ಅವ್ರದ್ದು ಅವ್ರಿಗೆ ಕೊಡ್ರಿ. ಪರಿಹಾರ ಬಂದಾಗ ಅದು ಮಾಡಕ್ ಹೋಗ್ರಿ. ಬಾಕಿ ನಿಮ್ದು ಏನಾದ್ರು ಇರುತ್ತಲ್ಲ.
ಯಾಕಂದ್ರೆ ಎಲ್ಲರಿಗಿಂತ ಹೈಯೆಸ್ಟ್ ಎನ್ ಪಿ ಸರ್ ನಮ್ದು ಐವತ್ತು ಕೋಟಿ ಎನ್ ಪಿ ಅದ.
ಅಲ್ಲಲ್ಲ, ಇರ್ಲಿ.
ನಮಗೂ ಮ್ಯಾಗಿಂದ ನಮಗೂ ಮ್ಯಾಗಿಂದ ಪ್ರೆಷರ್ ಅದ ರೀ.
ಅಲ್ಲಲ್ಲ, ಬಟ್ ಪರಿಹಾರ ಬಂದ ಅಲ್ಲಪ್ಪ.
ಅವ್ರಿಗೆ ನಾವು ಅವ್ರಿಗೆ ನಾವು ಕೊಡ್ತಾ ಇಲ್ಲ, ಸೆಟಲ್ಮೆಂಟ್ ಮಾಡ್ಕೊಳಕ್ ಫೋರ್ಸ್ ಮಾಡ್ತಾ ಇದ್ದೀವಿ.
ಅಲ್ಲ ಅಲ್ಲಲ್ಲ, ಪರಿಹಾರ
ನಾವೇನು ಅವ್ರು ಎಷ್ಟು ಕಟ್ಟಿರ್ತಾರೆ ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾನೇ ಕೊಡ್ತಾ ಇದೀವಿ ಸರ್. ನಾವೇನು ಅವ್ರು ಕಟ್ಟಿದ್ಕಿಂತ ಕಡಿಮೆ ಕೊಡ್ತಾ ಇಲ್ಲ.
ಅಲ್ಲಲ್ಲ, ಕೊಡ್ರಿ. ಇಲ್ಲ ಇಲ್ಲ ಇಲ್ಲ, ನೀವು ಏನೇ ಕೊಡ್ರಿ, ನಾವಂತೂ ಆರ್ಡರ್ ಇದೆ.
ಅವ್ರು ಒಂದ್ ಲಕ್ಷ ಕಟ್ಟಿದ್ರೆ ಒಂದ್ ಇಪ್ಪತ್ತೈದು ಕೊಡ್ತಾ ಇದ್ದೀವಿ.
ನಿಮ್ಗೆ ಏನ ಏನಾದ್ರು ಕೊಡಬಾರ್ದಂತ ಆರ್ಡರ್ ಇದ್ರೆ ಹೇಳ್ರಿ.
ಈಗ
ಇಲ್ಲಾಂದ್ರೆ ರೈತರದ್ದು ಪರಿಹಾರ ವಿಷಯದಾಗ ಅವ್ರದ್ದು ಕೊಟ್ಬಿಡ್ರಿ. ಬೇರೆ ಟೈಮ್ ಬಂದಾಗ ನೀವು ಸೆಟಲ್ಮೆಂಟ್ ಬಗ್ಗೆ ಮಾತಾಡ್ರಿ.
ಅದೇ ನಾವು ಪರಿಹಾರ ಕೊಡಕತ್ತೀವಿ ರೀ, ಪಿ ಎಂ ಕಿಸಾನ್ ಅದು ಕೊಡ್ತೀವಿ.
ಹಾ,
ಬೆಳೆ ರೊಕ್ಕ ಅದು ಬಂದ್ರೆ ಕೊಡ್ತಾ ಇಲ್ಲ ಅಷ್ಟೇ.
ಯಾವ್ದು?
ಬೆಳೆ ರೊಕ್ಕ, ಹತ್ತಿ ರೊಕ್ಕ ಅದೇನಾದ್ರು ಬರ್ತದಲ್ಲ, ಅದನ್ನ ಕ್ಲೋಸ್ ಮಾಡ್ತಾರೆ.
ಅದನ್ನ ಅದನ್ನ ಬಿಡ್ರಿ, ಪರಿಹಾರ ಮಾತ್ರ ಪರಿಹಾರ ಕೊಡ್ಲೇಬೇಕು.
ಅವಾಗ ಏನ್ ಮಾಡ್ತಾರೆ? ಪರಿಹಾರ ಕೊಡ್ತಾ ಇದೀವಿ ಸರ್. ಪರಿಹಾರ ಅವ್ರಿಗೆ ಸೆಟಲ್ಮೆಂಟ್ ಫೋರ್ಸ್ ಮಾಡ್ಕೊಂಡು ಕೊಡ್ತಾ ಇದೀವಿ ನಾವು.
ಪರಿಹಾರ ತಗೊಳ್ರಪ್ಪ. ಹಾ, ಸೆಟ್ಲ್ಮೆಂಟ್ ವಿಷಯದಾಗ ಇದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಪರಿಹಾರ ಇರುತ್ತೆ, ಪರಿಹಾರ ಕೊಡ್ಲೇಬೇಕು.
ಈ ಸಲ ಜಮಾ ಆಗಿದೆ, ಪರಿಹಾರ ಜಮಾ ಆಗಿದೆ ಈ ಸಲ.
ಈಗ ಆಗಿದೆ ಜಮಾ, ಪರಿಹಾರ ಜಮಾ ಆಗ್ಯದ.
ಸೆಟಲ್ಮೆಂಟ್ ಮಾಡ್ಕೊಂತ ಹೇಳಕತ್ತೀವಿ ನಾವು, ಮತ್ತೆ ವಾಪಸ್ ಲೋನ್ ಕೊಡ್ತೀವಿ. ಹತ್ತತ್ತು ವರ್ಷ ಸಾಲ ತಗೊಂಡ್ ಕಟ್ಟಿಲ್ಲ ಅಂತ ಸರ್.
ಈ ಸದ್ದ ಇವು ಈ ಸಲ ಹೈರಾಣ ಹೆಂಗದ ರೀ?
ಈ ಒಂದ್ ವರ್ಷ ಏನದ ರೀ, ಒಪ್ಕೊಂತ ನಾನು
ಮ ಇದೇ ವರ್ಷ ಇದೊಂದು ವರ್ಷ ಬಿಡ್ಬೇಕ್ರಿ.
ಇದೊಂದು ವರ್ಷ
ಎಂಟತ್ತು ವರ್ಷ ಕೇಳ್ತೇನೆ, ಎಂಟತ್ತು ವರ್ಷ ಸಾಲ ತಗೊಂಡ್ ಕಟ್ಟಿಲ್ಲ.
ಈ ಸದ್ ನಾವೇ ಎಲ್ಲಿರೋ ಉರ್ಲಾಯ್ಕೋ ಪಾಳೆ ಬಂದದ ಈ
ಈಗ
ಎಂಟತ್ತು ವರ್ಷನ ಈ ವರ್ಷ ಕಟ್ಟಿಲ್ಲ ಅಂದ್ರೆ ಒಪ್ಕೋತೀನಿ ನಾನೇ, ಒಪ್ಕೊ ಅವ್ರು ಹೇಳಿ ತಿಳಿಸಿ ಹೇಳ್ತೀನಿ ನಾನು.
ವರ್ಷದ ಕೇಳಿದ್ರ. ಹ್ಮ್, ಈ ವರ್ಷದ ಬಿಡ್ರಿ, ಮತ್ತೆ ಮುಂದಿನ ಸಲ ಇಡ್ರಿ.
ಮುಂದೆ ಇಲ್ಲ, ಎಂಟತ್ತು ವರ್ಷ ಏನ್ ಮಾಡಿದ್ರೆ ಅಂತ ಕೇಳ್ತಾ ಇದ್ದೀನಿ
ಅಲ್ಲ
ಮುಂದೆ ಬೆಳೆ.
ನಾನು.
ಅಲ್ಲ, ರೈತರ ಹೇಳ್ತಾರೆ ನೆಕ್ಸ್ಟ್ ಕಟ್ತೀವಿ ಅಂತ ಹೇಳ್ತಾರೆ ಸರ್ ಅವರು.
ಇವ್ರು ಸಾಲ ತಗೊಂಡಿದ್ದೆ ಗೊತ್ತಿಲ್ಲ ಅಂತಾರೆ ಸರ್.
ನೆಕ್ಸ್ಟ್
ಹ್ಞೂ.
ವಿಡಿಯೋ ಮಾಡಕತ್ತಾರಲ್ರಿ, ಇವ್ರು ಸಾಲ ತಗೊಂಡಿದ್ದೆ ಗೊತ್ತಿಲ್ಲ ಅಂತಾರೆ ಸರ್ ಅವ್ರು.
ಕಟ್ತಾರ್ರಿ. ನೆಕ್ಸ್ಟ್ ನೆಕ್ಸ್ಟ್ ಹಲೋ,
ಹಿಂಗಂದ್ರೆ ಹೆಂಗ್ ಮಾಡಕ್ಕಾಗತ್ತೆ ನಾವು?
ನಮಸ್ತೆ ಹೇಳಿ.
ಅವ್ರಲ್ಲದಲ್ಲ ಅವ್ರೇ ವಿಡಿಯೋ ಮಾಡಕತ್ತಾರಲ್ರಿ.
ಹಾ, ಹಲೋ ಹೇಳಿ.